ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಬನ್ನಿ ಔಟ್ಸೈಡ್ ಹೋಗ್ಬರೋಣ. ಮತ್ತು ಸ್ವಲ್ಪ ಸಿಲ್ವರ್ ತೊಗೋಬೇಕು. ಯಾವ ರೀತಿಯಾಗಿ ಏನೇನು ಎತ್ತ ಎಲ್ಲದೂ ಸಹಿತ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಬ್ಬ ಎಲ್ಲ ಬರ್ತಾ ಇದೆ ಅಲ್ವಾ, ಯುಗಾದಿ ಹಬ್ಬ ಬಂತು, ಹಾಗಾಗಿ ಸ್ವಲ್ಪ ಸಿಲ್ವರ್ ಐಟಮ್ಸ್ ಎಲ್ಲ ತೊಗೊಂಬರೋಣ ಅಂತ ಹೋಗಿದ್ವಿ. ನಮ್ಮ ಡೋರನ್ನ ಸದ್ಯಕ್ಕೆ ಇವಾಗ ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಮೊನ್ನೆ ಹೇಳಿದೆ ಅಲ್ವಾ, ಟೀ ಶರ್ಟ್ ತೊಗೊಂಬಂದಿದ್ದೀನಿ ಡೋರಾಗೆ ಅಂತ. ಸ್ವಲ್ಪ ಡಿಫ್ರೆಂಟ್ ತೊಗೊಂಬಂದಿದ್ದೆ ಡೋರಾಗೆ, ಚೆನ್ನಾಗಿ ಕಾಣ್ತಾ ಇದೆ. ಅವಳಂತೂ ಫುಲ್ಲು ಖುಷಿಯಾಗಿದ್ದಾಳೆ. ಔಟ್ ಸೈಡ್ ಹೋಗೋದು ಅಂದರೆ ಅವಳಿಗೆ ತುಂಬ ಖುಷಿಯಾಗುತ್ತೆ. ಸ್ವಲ್ಪ ಅಳ್ತಾಳೆ ಅಷ್ಟೇ, ಏನಾದರೂ ಮಲ್ಕೋಬೇಕು ಅಂದಾಗ ಅಳ್ತಾಳೆ. ಚೆನ್ನಾಗಿ ಫೀಡಿಂಗ್ ಮಾಡಿಸಿ ಕರ್ಕೊಂಡೋದ್ರೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ. ಇವಾಗ ಡೋರಾಗೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಸಹ ಸಿಂಪಲಾಗಿ ಸ್ವಲ್ಪ ಈ ರೀತಿಯಾಗಿ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ, ಸಿಂಪಲಾಗಿ ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಮತ್ತು ನಮ್ಮ ಜೊತೆ ಯಾರ್ಯಾರು ಬರ್ತಿದ್ದಾರೆ ಅಂತ ಹೇಳಿದ್ರೆ, ನನ್ನ ಜೊತೆ ನನ್ನ ಹಸ್ಬೆಂಡು ಮತ್ತು ಗಗನ ಬರ್ತಾ ಇದ್ದಾಳೆ. ನಮ್ಮ ಅಕ್ಕನ ಮಗಳು ಇನ್ನೂ ಇದ್ದಾಳೆ, ಅವಳು ಇನ್ನೊಂದು 2 ಡೇಸ್ ಹೋಗ್ತಾಳೆ. ಅದಕ್ಕೆ ಅವಳನ್ನು ಕರ್ಕೊಂಡು ಹೋಗೋಣ ಅಂತ ಗಗನ, ನಮ್ಮ ಅಕ್ಕನ ಮಗಳು ಗಗನ, ರಂಗ, ಯಶಿಕಾ, ಡೋರಾ ಎಲ್ಲರೂ ಸಹಿತ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಆಲ್ರೆಡಿ ನಾನು ಬರ್ತಾ ಕಾರಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಡೋರಾ ಮತ್ತು ಯಶಿಕಾ ಇಬ್ಬರು ನೋಡ್ಕೊಳ್ಬೇಕಿತ್ತು ಅಲ್ವಾ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಕಷ್ಟ ಆಯಿತು. ಇಲ್ಲಿ ನಾನು ಕಾಟನ್ ಪೇಟೆ ಜರ್ಮನ್ ಸಿಲ್ವರ್ ಅಂಗಡಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತಂದರೆ ತುಂಬ ವೆರೈಟಿ ಡಿಸೈನ್ಸ್ ಎಲ್ಲ ಇದೆ. ನಿಮಗೆ ಬೇಕು ಅಂತಂದರೆ ಹೋಲ್ಸೇಲರ್ ಕೊಡ್ತಾ ಇದ್ದಾರೆ. ಅವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ತುಂಬ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಜಸ್ಟ್ ನಿಮಗೆ ಸ್ಟಾರ್ಟಿಂಗು 1 ಗ್ರಾಮ್ಗೆ 6 ರುಪೀಸಿಂದ 8 ರುಪೀಸ್ವರೆಗೂ ನಿಮಗೆ ಜರ್ಮನ್ ಸಿಲ್ವರ್ ಸಿಗುತ್ತೆ. ಆ್ಯಂಟಿಕ್ ಜರ್ಮನ್ ಸಿಲ್ವರ್ ಬೇಕು ಅಂತಂದರೆ ಸ್ಟಾರ್ಟಿಂಗ್ ಫ್ರಮ್ 1 ಗ್ರಾಮ್ಗೆ 9 ರುಪೀಸಿಂದ ಅಪ್ ಟು 15 ರುಪೀಸ್ವರೆಗೂ ಪರ್ ಗ್ರಾಮ್ಗೆ ಸಿಗುತ್ತೆ. ತುಂಬ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಸಿಗ್ತಾ ಇದೆ ಫ್ರೆಂಡ್ಸ್. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನಿಜವಾದ ಬೆಳ್ಳಿನ ತಗೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಥರ ನೀವು ಜರ್ಮನ್ ಸಿಲ್ವರ್ ತೊಗೊಂಡ್ರೆ 1 ಗ್ರಾಮ್ಗೆ 6 ರುಪೀಸಿಂದ 8 ರುಪೀಸಿಗೆ ಸಿಗುತ್ತೆ. ಯುನಿಕ್ಯೂ ಜರ್ಮನ್ ಸಿಲ್ವರ್ ತೊಗೊಂಡ್ರೆ 9 ರುಪೀಸಿಂದ ನಿಮಗೆ 15 ರುಪೀಸ್ವರೆಗೂ ನಿಮಗೆ ಪರ್ ಗ್ರಾಮ್ ಸಿಗುತ್ತೆ. ಇಂಥ ಚಾನ್ಸ್ ಯಾರು ಸಹಿತ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ವೆರೈಟಿ ಡಿಸೈನಲ್ಲೂ ಸಹಿತ ಸಿಗುತ್ತೆ. ತುಂಬ ವೆರೈಟಿ ಕಲೆಕ್ಷನ್ ಸಹಿತ ನಿಮಗೆ ಅವೈಲೇಬಲ್ ಸಹಿತ ಇರುತ್ತೆ. ನೀವು ಬೇಕು ಅಂತಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ನಮ್ಮ ಬೆಂಗಳೂರಲ್ಲೇ ಯಾರು ಸಹಿತ ಇಷ್ಟು ಹೋಲ್ಸೇಲ್ ರೇಟಿಗೆ ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೊಡ್ತಾ ಇಲ್ಲ. ಇವರೇ ಹೋಲ್ಸೇಲರ್ ಆ್ಯಂಡ್ ಮ್ಯಾನುಫ್ಯಾಕ್ಚರರಿಂದ ತುಂಬ ಕಡಿಮೆ ಬೆಲೆ ಸಿಗ್ತಾ ಇದೆ. ಮನೇಲೇ ಕೂತು ಆರ್ಡರ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬೇಕು ಅಂತಂದರೆ ಹೋಗಿ ಇದು ಮಾಡಿ. ಇದೇನು ನನಗೆ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ನಾನು ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಮಾಡಬೇಕಾಗಿತ್ತು, ಹಾಗಾಗಿ ನಾನು ಯೂಟ್ಯೂಬ್ಗೆ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಕೆಲವಷ್ಟು ಜನ ಕೇಳ್ತಾ ಇದ್ರಿ ಈ ಥರದ್ದೆಲ್ಲ, ಅದಕ್ಕೆ ನಿಮಗೋಸ್ಕರ ವಿಡಿಯೋ ತೊಗೊಂಬಂದಿದ್ದೀನಿ. ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಈ ಥರ ಆಪರ್ಚುನಿಟಿ ಸಿಕ್ಕಿದ್ದು ಒಂದೊಳ್ಳೆ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಈ ಥರದ್ದೆಲ್ಲ ನೋಡಬೇಕು ಅಂತಂದರೆ ಒಂಥರ ಖುಷಿ ಆಗುತ್ತೆ. ನೀವು ತುಂಬ ಕಲೆಕ್ಷನ್ಸ್ ಇದೆ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಇಷ್ಟೇ ಡಿಸೈನ್ಸ್ ಇಲ್ಲ. ದೀಪಲೆ ಕಂಬ ಬೇಕು ಅಂತಂದರೆ ತುಂಬ ದೊಡ್ಡದು ಸಹಿತ ಸಿಗುತ್ತೆ, ಮನೆಗೆ ಬೇಕಾಗಿರೋದು ತುಂಬ ಚಿಕ್ಕದು ಸಹಿತ ಸಿಗುತ್ತೆ. ನಿಮಗೆ ಎಷ್ಟು ಗ್ರಾಮಿಗೆ ಸಹಿತ ಬೇಕು ಅಷ್ಟು ನೀವು ಕಸ್ಟಮೈಸ್ ಸಹಿತ ಮಾಡ್ಕೋಬೋದು. ನಿಮಗೆ ಡಿಸೈನು ಸಹಿತ ಕಸ್ಟಮೈಸ್ ಮಾಡ್ಕೊಳ್ಬೋದು. ಗ್ರಾಮ್ ವೈಸು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಪೀಸ್ ಲೆಕ್ಕ ಬೇಕು ಅಂತಂದರೆ ನಿಮಗೆ ಗಿಫ್ಟು ರೀತಿಯಾಗಿ ನಿಮಗೆ ಬೌಲ್ಸ್ಗಳು ಮತ್ತು ಚಿಕ್ಕ ಚಿಕ್ಕ ಲೋಟಗಳು ಅದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಸಹಿತ ನಮ್ಮ ಡೋರಾಗೆ ಆರ್ಡರ್ ಮಾಡಬೇಕು. ಅಲ್ಲಿ ಡೋರ ನಿಲ್ತಾನೆ ಇರಲಿಲ್ಲ, ಯಾವುದು ಸಹಿತ ನೋಡೋದಕ್ಕೆ ನಿಲ್ತಾ ಇರಲಿಲ್ಲ. ನಾನೇನಿದ್ರು ಹೋಗಿ ಶೂಟ್ ಮಾಡ್ಕೊಂಬಂದಿದ್ದು. ಒಂದು ಚಿಕ್ಕ ಗಣೇಶ ವಿಗ್ರಹ ತೊಗೋಬೇಕು ಮತ್ತು ಡೋರಾಗೆ ಊಟ ಮಾಡೋ ಬೌಲ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಗ್ರಾಮಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್ ಇಷ್ಟು ಕಡಿಮೆ ಬೆಲೆಗೆ. ಮೇಲಗಡೆ ನಿಮಗೆ ಇದು ಜರ್ಮನ್ ಸಿಲ್ವರ್ ಇರುತ್ತೆ, ಹಾಗಾಗಿ ನಿಮಗೆ ಸೇಮ್ ಸಿಲ್ವರ್ ಥರನೇ ಕಾಣುತ್ತೆ, ಸೇಮ್ ಬೆಳ್ಳಿ ಥರನೇ ಕಾಣುತ್ತೆ. ಪೂಜಾ ಐಟಮ್ಸ್ ಅಂತೂ ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ಪೂಜಾ ಗಂಟೆ ಆಗಿರ್ಬೋದು, ಪೂಜಾ ತಟ್ಟೆ ಆಗಿರ್ಬೋದು, ಪೂಜೆದು ಮಂಗಳಾರತಿ ಇದು ಬರುತ್ತೆ ನೋಡಿ, ಕರ್ಪೂರ ಹಚ್ಚೋದು, ಅದೆಲ್ಲ ತುಂಬ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ಎಲ್ಲ ಥರ ದೇವ್ರ ವಿಗ್ರಹನೂ ಸಹಿತ ಸಿಗುತ್ತೆ, ದೊಡ್ಡದು ಸಹಿತ ಸಿಗುತ್ತೆ ನಿಮಗೆ, ಚಿಕ್ಕದು ಸಹಿತ ಸಿಗುತ್ತೆ. 10 kg 20 kg ಬೇಕು ಅಂದರೆ ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಚಿಕ್ಕ ಚಿಕ್ಕದು ಗ್ರಾಮ್ ಲೆಕ್ಕದಲ್ಲಿ ಬೇಕು ಅಂತಂದರೆ ಅದು ಸಹಿತ ನಿಮಗೆ ಸಿಗುತ್ತೆ. ಬೇಗ ಹೋಗಿ ನೀವು ಅಂಗಡಿಗೂ ಸಹಿತ ವಿಸಿಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿ ನೀವು ಯಾವ್ದು ಬೇಕೋ ಅದು ನೀವು ಆರ್ಡರು ಸಹಿತ ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಳ್ಬೋದು. ಇದರಲ್ಲಿ ಯಾವುದೇ ಥರದ ಮೋಸ ಇಲ್ಲ. ಅಲ್ಲಿ ಹೋಗಿ ನೋಡಿದೆ ಅಲ್ವಾ, ಎಷ್ಟೊಂದು ಜನ ಬಂದಿದ್ರು ಅಂತಂದರೆ ಎಲ್ಲ ಬರೀ ಅಫಿಷಿಯಲ್ಸೇ ಬಂದಿದ್ದರು. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ನಾನಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಯಿತು ಎಲ್ಲನೂ ಸಹಿತ ತೊಗೊಂಡೋಗ್ಬೇಕು ಅಂತ ಅನ್ನಿಸ್ತು. ಅಷ್ಟು ತುಂಬ ವೆರೈಟಿ ಕಲೆಕ್ಷನ್ಸ್ ಸಹಿತ ಇದೆ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನೀವು ಬೇಕು ಅಂತಂದರೆ ಒಂದು ಹಬ್ಬಕ್ಕೆ ಒಂದು 2-3 ಸಾವಿರ ರೂಪಾಯಿ ತೊಗೊಂಡ್ಬಿಟ್ರೆ ಎಷ್ಟೊಂದು ಐಟಮ್ಸ್ ಎಲ್ಲ ಬರುತ್ತೆ ಗೊತ್ತಾ. ಅದು ಪರ್ ಗ್ರಾಮ್ಗೆ 6 ರುಪೀಸಿಂದ ಸಿಗುತ್ತೆ ಅಲ್ವಾ. ಹಾಗಾಗಿ ನೀವು ತೊಗೊಳ್ಬೋದು, ಆರಾಮ್ಸೆಗೆ ಪರ್ಚೇಸ್ ಮಾಡ್ಕೊಳ್ಬೋದು. ಸೇಮ್ ಬೆಳ್ಳಿ ಥರನೇ ಕಾಣುತ್ತೆ ಫ್ರೆಂಡ್ಸ್. ನಾನು ತೊಗೊಳ್ಬೇಕು, ನಮ್ಮ ಡೋರ ನಿಲ್ಲಿಲ್ಲ. ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಯಿತು. ಅಯ್ಯಪ್ಪ ದೇವರೇ, ಸುಮ್ಮನೆ ಅಲ್ಲ ವಿಡಿಯೋ ಮಾಡೋದು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಆ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಅದನ್ನು ಯಾವ ರೀತಿಯಾಗಿ ಕಟ್ ಮಾಡಬೇಕು, ಯಾವ ರೀತಿಯಾಗಿ ರೆಕಾರ್ಡ್ ಮಾಡಬೇಕು. ಇನ್ಸ್ಟಾಗ್ರಾಮ್ಗೆ ನಾವು ಒಂದು ಪ್ರಮೋಷನ್ ಮಾಡ್ತಿದ್ದೀವಿ ಅಂತಂದರೆ ಅಷ್ಟೊಂದು ಸುಲಭ ಅಲ್ಲ. 1 ನಿಮಿಷದ ವಿಡಿಯೋ ಮಿನಿಮಮ್ ನನಗೆ 1.5 ಅವರ್ ತೊಗೊಳುತ್ತೆ ಎಡಿಟಿಂಗ್ ಆಗಿರ್ಬೋದು. ಇದಾದಮೇಲೆ ಯಾವ್ದು ಹಾಕಬೇಕು, ಅದು ಬಂದರೆ ಚೆನ್ನಾಗಿರುತ್ತೆ ಅಂತ ಸಖತ್ತು ಕಷ್ಟ. ನಾವು 1 ಅವರ್ ಶೂಟಿಂಗ್ ಮಾಡ್ಕೊಂಬಂದಿರ್ತೀವಿ, ಅದನ್ನು 1 ನಿಮಿಷದೊಳಗಡೆ ತೋರಿಸ್ಬೇಕು ಅಂತಂದರೆ ಸಖತ್ತು ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀವೆಲ್ಲ ಸ್ವಲ್ಪ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗಾಗಿರ್ಬೋದು, ಇನ್ಸ್ಟಾಗ್ರಾಮ್ಗಾಗಿರ್ಬೋದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದೀಪಲ ಕಂಬಗಳು ನೋಡಿ ಫ್ರೆಂಡ್ಸ್ ಎಷ್ಟೊಂದಿದೆ. ಬಿಂದಿಗೆ ಬೇಕು ಅಂದರೆ ಬಿಂದಿಗೆ ಇದೆ, ಚೊಂಬು ವೆರೈಟಿ ಡಿಸೈನಲ್ಲಿದೆ. ಎಷ್ಟು ಕಸ್ಟಮೈಸ್ ಆಗಿ ಮಾಡಿದ್ದಾರೆ ಅಂತಂದರೆ ಇಷ್ಟು ಕಸ್ಟಮೈಸ್ ಆಗಿ ಮಾಡಿರೋದು ನಾನಂತೂ ಎಲ್ಲೂ ನೋಡಿಲ್ಲ. ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಆವಾಗಲಿಂದ ಹೇಳ್ತಾ ಇದ್ದೀನಿ. ತಿರುಪತಿದು ವಿಗ್ರಹ ಬರುತ್ತೆ ನೋಡಿ, ಅದೆಲ್ಲ ಸಿಗುತ್ತೆ ನಿಮಗೆ. ರಾಮ ವಿಗ್ರಹ ಬೇಕು ಅಂದರೆ ರಾಮ ವಿಗ್ರಹ ಸಿಗುತ್ತೆ. ಗಣೇಶ ವಿಗ್ರಹ ಬೇಕು ಅಂದರೆ ಗಣೇಶದು, ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಮುಖನೂ ಸಹಿತ ಸಿಗುತ್ತೆ. ನೀವು ಧನಲಕ್ಷ್ಮಿ ಪೂಜೆ ಇಲ್ಲಾಂದರೆ ಲಕ್ಷ್ಮೀ ಪೂಜೆ ಮನೇಲಿ ವರ್ಷ ವರ್ಷ ಮಾಡ್ತಾ ಇದ್ದೀರಾ, ಕಳಸ ಕೂಡಿಸ್ತಾ ಇದ್ದೀರಾ ಅಂತಂದರೆ ಲಕ್ಷ್ಮೀ ಮುಖ ಸಹಿತ ಸಿಗುತ್ತೆ, ಕಲರಿಂಗು ಸಹಿತ ಸಿಗುತ್ತೆ ನಿಮಗೆ. ಇಲ್ಲಾಂತಂದರೆ ಜರ್ಮನ್ ಸಿಲ್ವರ್ದು ಸಹಿತ ಮುಖ ಸಹಿತ ತುಂಬ ಅಂದರೆ ತುಂಬ ಡಿಸೈನಾಗಿ ಮಾಡಿ ಕೊಡ್ತಾ ಇದ್ದಾರೆ. ನಾನು ನೋಡೋಣ ಫ್ರೆಂಡ್ಸ್, ಆ ಮುಂದಕ್ಕೆ ಆದರೆ ಖಂಡಿತವಾಗಿ ಇವ್ರದ್ದು ಒಂದು ಕಾಂಟ್ಯಾಕ್ಟ್ ನಂಬರನ್ನು ಇಟ್ಕೊಂಡಿರ್ತೀನಿ, ಅವ್ರ ಹತ್ರನೇ ಬೈ ಮಾಡ್ತೀನಿ. ಮತ್ತು ಕಳಶ ನೋಡಿ ಎಷ್ಟು ಡಿಫ್ರೆಂಟಾಗಿ ಸಿಗುತ್ತೆ ಅಂತಂದರೆ ಆ ರೌಂಡ್ ಕಳಶನೂ ಸಹಿತ ಸಿಗುತ್ತೆ. ಒಬ್ಬೊಬ್ಬರು ಉದ್ದ ಇಡ್ತಾರಲ್ವ, ಆ ಥರದ್ದು ಸಹಿತ ತುಂಬ ಡಿಫ್ರೆಂಟಾಗೂ ಸಹಿತ ಸಿಗುತ್ತೆ. ದೀಪಾಲ ಕಂಬ ನೋಡಿ, ಎಷ್ಟು ಡಿಫ್ರೆಂಟಾಗಿ ಎಷ್ಟು ಹೈಟ್ ವೈಸ್ ಬೇಕು ಅಂತಂದರೆ ನಿಮಗೆ ಸಿಗುತ್ತೆ, ಗ್ರಾಮ್ ಲೆಕ್ಕದಲ್ಲಿ ಸಿಗುತ್ತೆ. ಮತ್ತು ಕಾಮಾಕ್ಷಿ ದೀಪ ಬರುತ್ತೆ ಅಲ್ವ ಫ್ರೆಂಡ್ಸ್, ಆ ಡಿಫ್ರೆಂಟ್ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಸಹಿತ ನಿಮಗೆ ಸಿಗುತ್ತೆ. ಅಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಗುತ್ತೆ. ಚಿಕ್ಕ ಚಿಕ್ಕ ಪುಟಾಣಿ ಲಕ್ಷ್ಮೀ ವಿಗ್ರಹ ಆಗಿರ್ಬೋದು, ಗಣೇಶ ವಿಗ್ರಹ ಮತ್ತು ಹಸುದಾಗಿರ್ಬೋದು, ತುಂಬ ಡಿಫ್ರೆಂಟಾಗಿ ಎಲ್ಲದೂ ಸಹಿತ ಸಿಗುತ್ತೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದೆ ಅಂತ. ದೊಡ್ಡದು ಬೇಕಾದ್ರೂ ಆರ್ಡರ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಬೇರೆಯವ್ರಿಗೆ ಗಿಫ್ಟ್ ಕೊಡ್ತಾ ಇದ್ದೀರಾ ಅಂತಂದರೆ ಮನೆ ಗೃಹ ಪ್ರವೇಶಕ್ಕೆ ಈ ಥರ ಗಣೇಶನ ವಿಗ್ರಹ ಕೊಡ್ಬೋದು, ಲಕ್ಷ್ಮೀ ವಿಗ್ರಹ ಕೊಡ್ಬೋದು, ದೊಡ್ಡ ದೊಡ್ಡದು ಸಹಿತ ಕೊಡ್ಬೋದು. ಇದು ಎಷ್ಟು ವೆಯ್ಟ್ ಇದೆ ಅಂತಂದರೆ ನೀವು ನಂಬೋದಿಲ್ಲ. ಅರೌಂಡ್ ಒಂದು 10 kgs ಮೇಲೆ ಏನೋ ಇದೆ, ಅಷ್ಟು ತುಂಬ ವೆಯ್ಟ್ ಇದೆ ಫ್ರೆಂಡ್ಸ್. ಅದು ಎತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ವಿಡಿಯೋ ಶೂಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದೇನೋ ಎತ್ಕೊಂಡ್ಮೇಲೆ ಒಂಥರ ಪಾಸಿಟಿವ್ ವೈಬ್ ಬಂತು. ಅದೊಂದು ನನಗೆ ಯಾವತ್ತೂ ಈ ಥರ ಆಗಿರಲಿಲ್ಲ. ಈ ಒಂದು ರಾಮನ ವಿಗ್ರಹ ಎತ್ಕೊಂಡಿದ್ಮೇಲೆ ಒಂಥರ ಪಾಸಿಟಿವ್ ವೈಬ್ ಒಂದೇ ಸರಿ ಒಂಥರ ಆಯಿತು, ಮೈ ಜುಮ್ ಅಂದಂಗೆ ಆಯಿತು. ಅದೊಂಥರ ಖುಷಿ ಆಗುತ್ತೆ. ನೋಡಿ ಗಣೇಶ ನಿಮಗೆ ಕಲರ್ ಮತ್ತು ಕೋಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೊಂದು ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಎಲ್ಲದೂ ಸಹಿತ ನಿಮಗೆ ಯಾವುದೇ ರೀತಿಯಾಗಿ ನಿಮಗೆ ಹಾಳಾಗೋದಿಲ್ಲ, ತುಂಬ ಡಲ್ ಅಂತ ಅನಿಸೋದಿಲ್ಲ. ಬರೀ ಕೋಲ್ಗೇಟ್ ಪೌಡರಿಂದಲೇ ಇದು ನಾವು ವಾಶ್ ಮಾಡಬೇಕಂತೆ. ಕೋಲ್ಗೇಟ್ ಕ್ರೀಮ್ ಬರುತ್ತೆ ನೋಡಿ, ಅದರಿಂದಲೂ ಸಹಿತ ನೀವು ವಾಶ್ ಮಾಡ್ಕೊಳ್ಬೋದು. ತುಂಬ ಆರಾಮ್ಸಾಗಿ ತುಂಬ ಶೈನಿಂಗಾಗಿ ಬರುತ್ತೆ ಫ್ರೆಂಡ್ಸ್. ಸಾಕಷ್ಟು ಜನ ಎಷ್ಟೋ ವರ್ಷದಿಂದ ತೊಗೊಂಡೋಗಿ ಬಂದಿರೋರು ಸಹಿತ ಇಲ್ಲಿ ಇದ್ದಾರೆ. ಮತ್ತೆ ಪದೇ ಪದೇ ಅವರು ಸಹಿತ ಬರ್ತಾರೆ. ಅಲ್ಲಿ ಜನ ನೋಡಿದರೆ ನನಗಂತೂ ತುಂಬ ಶಾಕ್ ಆಯಿತು. ವಿಡಿಯೋ ಶೂಟ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಚೆನ್ನಾಗಿ ಜನ ಬರ್ತಾಯಿದ್ರು. ನೀವು ಬೇಕು ಅಂತಂದರೆ ನಮ್ಮ ಕಾಟನ್ ಪೇಟೆ ಬೆಂಗಳೂರಲ್ಲಿ ಸಿಗುತ್ತೆ. ಅಡ್ರೆಸ್ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಮತ್ತು ವಾಟ್ಸಪ್ ನಂಬರ್ ಸಹಿತ ಅವ್ರದ್ದು ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ವಿಡಿಯೋ ಕಾಲು ಸಹಿತ ಅವೈಲೇಬಲ್ ಇದೆ, ಫೋನ್ ಕಾಲು ಸಹಿತ ಮಾಡ್ಬೋದು, ಡೈರೆಕ್ಟ್ ಮಾತಾಡ್ಬೋದು ಅವ್ರ ಹತ್ರ, ಎಲ್ಲದೂ ಸಹಿತ ಅವೈಲೇಬಲ್ ಇದೆ. ಅಲ್ಲಿಂದ ನಾವು ಎಲ್ಲ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು ಫ್ರೆಂಡ್ಸ್. ಅಲ್ಲಿ ಬರೋದಕ್ಕೆ ಆಗ್ತಾಯಿರಲಿಲ್ಲ, ಅದೆಲ್ಲ ತೊಗೊಳ್ಬೇಕು ಅಂತ ಅನ್ನಿಸ್ತು. ಹೂವಿಂದು ಬುಟ್ಟಿ ಬರುತ್ತೆ ನೋಡಿ, ಮತ್ತು ಪೂಜಾ ಐಟಮ್ಸ್ ಬುಟ್ಟಿ ಬರುತ್ತೆ ನೋಡಿ. ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾನು ಸ್ವಲ್ಪ ಒಂದು 2% ಅಷ್ಟೇ ತೋರಿಸಿರೋದು. ಅಲ್ಲಿ ಹೋದ್ರೇ ಗೊತ್ತಾಗುತ್ತೆ. ಬೇಕು ಅಂತಂದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಬೋದು. 1 ಗ್ರಾಮಿಗೆ 6 ರುಪೀಸು 9 ರುಪೀಸಿಂದ ಜರ್ಮನ್ ಸಿಲ್ವರ್ ಸಿಗ್ತಾ ಇದೆ ಅಂತಂದರೆ ಯಾರು ಸಹಿತ ನಂಬೋದಿಲ್ಲ, ಇದು ನಿಜ ಖಂಡಿತವಾಗಿ. ಅಲ್ಲಿಂದ ಬಂದ್ವಿ ಅಂತಂದರೆ ನಾವು ಶ್ರೀ ರಂಗನಾಥ್ ಕೆಫೆಗೆ ಬಂದಿದ್ವಿ. ಇದು ಸಹಿತ ಅಲ್ಲಿ ನಿಯರ್ ಬೈ ಇದೆ. ಯಾವುದು ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಲೊಕೇಶನ್ ಮೆನ್ಷನ್ ಮಾಡಿರ್ತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನಿಮಗೆ ಏನೇ ಕೊಡಬೇಕು ಅಂತಂದರೆ ತುಪ್ಪದಲ್ಲಿ ಎಲ್ಲದೂ ಸಹಿತ ಫುಡ್ಡನ್ನು ಮಾಡಿಕೊಡ್ತಾರೆ. ತುಪ್ಪದಲ್ಲಿ ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ ನೋಡಿ. ತಟ್ಟೆ ಇಡ್ಲಿ, ಗೀ ತಟ್ಟೆ ಇಡ್ಲಿ, ಗೀ ಮಸಾಲೆ ತಟ್ಟೆ ಇಡ್ಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ವೆರೈಟಿ ತಟ್ಟೆ ಇಡ್ಲಿ, ಪುಟ್ ಪುಟಾಣಿ ಇಡ್ಲಿ ಎಲ್ಲ ನಿಮಗೆ ಸಾಂಬಾರು ಜೊತೆ ತುಪ್ಪ ಜೊತೆ ಮಾಡಿಕೊಡ್ತಾರೆ. ಊಟದ್ದು ಸಖತ್ತಾಗಿತ್ತು ಮಾತ್ರ, ತುಂಬ ಟೇಸ್ಟಿಯಾಗಿತ್ತು. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ತುಂಬ ಅಲ್ಟಿಮೇಟಾಗಿತ್ತು ಅಂತಲೇ ಹೇಳ್ಬೋದು. ರವೆ ಕೇಸರಿ ಬಾತ್ ಟೈಪ್ ಕೊಡ್ತಾರೆ, ಸಖತ್ತಾಗಿರುತ್ತೆ ಮಾತ್ರ. ಮತ್ತು ಉಪ್ಪಿಟ್ಟು ವೈಸ್ ಕೊಡ್ತಾರೆ, ಎಲ್ಲದೂ ಸಹಿತ ತುಂಬ ತುಪ್ಪದಲ್ಲೇ ಎಲ್ಲದು. ನಿಮ್ಗೆ ಏನೇ ಐಟಮ್ ಕೊಡಬೇಕು ಅಂತಂದರೆ ಮೇಲುಗಡೆ ತುಪ್ಪ ಹಾಕಿ ಕೊಡ್ತಾರಲ್ವ, ಅಲ್ಟಿಮೇಟಾಗಿರುತ್ತೆ. ಇಲ್ಲಿ ಜನ ಸಾಗರದಿಂದ ತುಂಬಿರ್ತಾರೆ ಅಂತಲೇ ಹೇಳ್ಬೋದು. ಶ್ರೀ ರಂಗನಾಥ್ ಕೆಫೆ ಅಂತ ಇರುತ್ತೆ.
ಅಲ್ಲಿ ನೋಡಿದ್ರೇ ಗೊತ್ತಾಯಿತು, ರಂಗನಾಥ ಅಂತಲೇ ಹೆಸರಿಟ್ಟರೆ ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ. ಫುಡ್ಡಲ್ಲಿ ಹೇಳಬೇಕು ಅಂತಂದರೆ ಏನೂ ಕಾಂಪ್ರಮೈಸ್ ಇಲ್ಲ, ಅಷ್ಟು ತುಂಬ ಟೇಸ್ಟಿಯಾಗಿತ್ತು. ನಾವು ವೆಯ್ಟ್ ಮಾಡಿ ಬೇಗ ಬೇಗ ಕೊಡ್ತಾರೆ, ಏನು ತೊಂದರೆ ಇಲ್ಲ. ನಮ್ಮ ಯಶಿಕಾ ಕಾಯ್ತಾ ಇದ್ಲು, ಅವಳು ಕಾರಲ್ಲೆಲ್ಲ ವಾಮಿಟಿಂಗ್ ಮಾಡ್ತಾಳೆ ಫ್ರೆಂಡ್ಸ್. ಅವಳಿಗೆ ಸೆಟ್ ಆಗೋದಿಲ್ಲ, ಇಲ್ಲೆಲ್ಲ ಬರಬೇಕು ಅಂತಂದರೆ ಸೆಟ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಇಲ್ಲಿ ನಾವು ಯಶಿಕೆಗೆ ಊಟ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಶ್ರೀ ರಂಗನಾಥ್ ಕೆಫೆಗೆ ಬಂದಿದ್ವಿ. ನಿಮಗೆ ಯಾವ ರೀತಿಯಾಗಿ ಮಸಾಲೆ ದೋಸೆ, ವೆರೈಟಿ ಮಸಾಲೆ ದೋಸೆ ಸಿಗುತ್ತೆ, ಪ್ಲೈನ್ ದೋಸೆ ಸಿಗುತ್ತೆ, ಆನಿಯನ್ ದೋಸೆ ಸಿಗುತ್ತೆ, ಮತ್ತು ಮಸಾಲೆ ಆಲೂಗೆಡ್ಡೆ ಮಸಾಲೆ ದೋಸೆ ಸಿಗುತ್ತೆ. ವಿತ್ ಪುಡಿ ಚಟ್ನಿ ಹಾಕಿ ಕೊಡ್ತಾರೆ. ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಸಿಗುತ್ತೆ. ಆಮೇಲೆ ತೋಡ್ತೀನಿ ಮಸಾಲೆ ದೋಸೆ ಇನ್ನೂ ರೆಡಿ ಮಾಡ್ತಾಯಿದ್ರೆ ಸದ್ಯಕ್ಕೆ ಇದು ಅಂತೂ ತಿಂತಾ ಇದ್ದೀವಿ. ಉದ್ದಿನವಡ ಬೌಲಿಗಂತೂ ಸಾಂಬಾರು ಜೊತೆ ಕೊಡ್ತಾ ಇರ್ತಾರೆ, ಅಲ್ಟಿಮೇಟಾಗಿರುತ್ತೆ. ಎಲ್ಲದೂ ಸಹಿತ ತುಂಬ ಅಂದರೆ ತುಂಬ ಚೆನ್ನಾಗಿ ವೆರೈಟಿಯಾಗಿ ಸಿಗುತ್ತೆ ಫ್ರೆಂಡ್ಸ್. ನನಗೆ ಯಶಿಕಾಗೆ ಜರ್ನಿ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್, ಫುಲ್ಲು ವಾಮಿಟಿಂಗ್ ಎಲ್ಲ ಬರ್ತಾ ಇರುತ್ತೆ. ಜರ್ನಿ ಕಂಡ್ರೆ ಅಷ್ಟೊಂದು ಆಗೋದಿಲ್ಲ. ಅದಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪನೇ ಊಟ ಮಾಡ್ಕೊಂಡು ಹೋಗಿದ್ದು. ಇಲ್ಲಿ ರಂಗನಾಥ್ ಕೆಫೆಲಿ ತುಂಬ ಅಂದರೆ ತುಂಬ ವೆರೈಟಿ ಎಲ್ಲ ಫುಡ್ಡೆಲ್ಲ ಸಿಗ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಮಾತ್ರ, ಇಷ್ಟ ಆಯಿತು ನಮಗೆ. ನಾವು ಬಂದು ಎಲ್ಲ ಥರ ಟೇಸ್ಟು ಸಹಿತ ಮಾಡಿದ್ವಿ. ನೈಟು ಸಹಿತ ಇದೇ ರೀತಿಯಾಗಿ ಫುಡ್ಡು ಕೊಡ್ತಾರೆ. ಮಸಾಲೆ ದೋಸೆ ಮತ್ತು ಎಲ್ಲ ಥರ ದೋಸೆನೂ ಸಹಿತ ಇರುತ್ತೆ. ಇಡ್ಲಿಲಿ ವೆರೈಟಿ ಇಡ್ಲಿನೂ ಸಹಿತ ಕೊಟ್ಟಿರ್ತಾರೆ. ಬೋರ್ಡಲ್ಲಿ ಹಾಕಿರ್ತೀನಿ ನಾನು ಲಾಸ್ಟಿಗೆ, ನೋಡಿ ಬಂದು ವಿಸಿಟ್ ಮಾಡಿ ನೀವು ತಿನ್ಬೋದು. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಔಟ್ಸೈಡ್ ಎಷ್ಟೋ ದಿನ ಆಯಿತು ಫ್ರೆಂಡ್ಸ್ ತಿಂದು. ನಮ್ಮನೆ ಹತ್ರ ಇದೆ ಅಲ್ವಾ ಒಂದು ಚಿಕ್ಕ ಹೋಟೆಲ್, ಅಲ್ಲಿ ತಿಂತಾ ಇದ್ವಿ. ಇವಾಗ ಔಟ್ಸೈಡ್ ಬಂದು ತುಂಬ ದೂರದಿಂದ ತಿಂತಿರೋದು ಇದೇ ಫಸ್ಟ್ ಟೈಮು. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಅಷ್ಟು ಚೆನ್ನಾಗಿದೆ. ಫುಡ್ ಬಗ್ಗೆ ಎರಡು ಮಾತೇ ಇಲ್ಲ. ಟೇಸ್ಟ್ ಪುಟ್ ಪುಟಾಣಿ ಇಡ್ಲಿಗೆ ಸಾಂಬಾರು ಹಾಕ್ಕೊಡ್ತಾರೆ ನೋಡಿ, ಚೆನ್ನಾಗಿತ್ತು. ಅಲ್ಲಿ ಪುಳಿಯೋಗರೆ ಅಂತೂ ಅಲ್ಟಿಮೇಟಾಗಿತ್ತು ಅಂತಲೇ ಹೇಳ್ಬೋದು. ಪುಳಿಯೋಗರೆ ತುಂಬ ಇಷ್ಟ ಆಯಿತು. ಬ್ರಾಹ್ಮಣರ ಸ್ಟೈಲಲ್ಲಿ ಹೇಗೆ ಪುಳಿಯೋಗರೆ ಮಾಡ್ತಾರೆ ನೋಡಿ, ಅದೇನು ಮಸಾಲೆ ಹಾಕ್ತಾರೆ ಏನೋ ಗೊತ್ತಿಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಚಟ್ನಿನೇ ಬೇಡ ಅಂತ ಅನ್ನಿಸ್ತು, ಬಾಯೊಳಗೆ ಹಾಕೊಂಡಕ್ಕೆ ಪುಳಿಯೋಗರೆ ತುಂಬ ಇಷ್ಟ ಆಯಿತು. ನಮ್ಮ ಗಗನಂಗೂ ಅಷ್ಟೇ ಪುಳಿಯೋಗರೆ ತುಂಬ ಇಷ್ಟ ಆಯಿತು ಅಕ್ಕ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗಿತ್ತು ಪುಳಿಯೋಗರೆ ಎಲ್ಲ. ಇನ್ನೇನು ಇಲ್ಲ ಫ್ರೆಂಡ್ಸ್, ಊಟ ಮಾಡಿ ಮನೆಗೆ ಹೋಗಬೇಕು ಅಷ್ಟೇ. ಮಾರಿ ಹಬ್ಬದ ವಿಡಿಯೋ ಎಲ್ಲ ತೆಗ್ದಿದ್ದೀನಿ. ವಿಡಿಯೋ ಅದು ಇದು ಮಾಡಬೇಕು, ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಬೇಕು ಸ್ವಲ್ಪ. ಇವತ್ತಿನ ವಿಡಿಯೋ ಎಡಿಟಿಂಗ್ ಮಾಡಿಬಿಡೋಣ ಫಸ್ಟು, ಆಮೇಲೆ ನಾನು ಮಾರಿ ಹಬ್ಬದೆಲ್ಲ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡ್ರಾಯ್ತು ಅಂತ. ಅದು ತುಂಬ ವಿಡಿಯೋಸ್ ಎಲ್ಲ ಇದೆ, ಅದು ಎಡಿಟಿಂಗ್ ಮಾಡಬೇಕು ಅಂದರೆ ಒಂದು 2 ಅವರ್ 3 ಅವರ್ ಬೇಕೇ ಬೇಕು. ಹಾಗಾಗಿ ಸ್ವಲ್ಪ ಇದನ್ನೇ ಅರ್ಜೆಂಟ್ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಆದಷ್ಟು ಜನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಸಾಲೆ ದೋಸೆ ಯಾರಿಗೆಲ್ಲ ಇಷ್ಟ ಫ್ರೆಂಡ್ಸ್? ನನ್ನ ಫೇವ್ರೇಟು ಮಸಾಲೆ ದೋಸೆ ಅಂತಲೇ ಹೇಳ್ಬೋದು. ಇದಕ್ಕೆ ತುಪ್ಪ ಎಲ್ಲ ಹಾಕಿ ಕೊಡ್ತಾರೆ, ಒಳಗಡೆ ಎಲ್ಲ ಒಂದು ಚಟ್ನಿ ಸವರಿ ಕೊಡ್ತಾರೆ, ಅದಂತೂ ಹೆವಿ ಇಷ್ಟ ಆಯಿತು. ಚಟ್ನಿ ಜೊತೆಗೆ ಒಂದು ಸ್ವಲ್ಪ ಕೆಂಪು ರೆಡ್ ಕಲರ್ ಪುಡಿ ಎಲ್ಲ ಉದುರಿಸಿ ಕೊಡ್ತಾರಲ್ವ, ಅದ್ರ ಜೊತೆಗೆ ಆಲೂಗೆಡ್ಡೆ ಇದು ಮಾಡಿ ಕೊಡ್ತಾರೆ, ಸ್ಟಫಿಂಗ್ ಎಲ್ಲ ಮಾಡಿ ಕೊಡ್ತಾರೆ. ನಮ್ಮ ಡೋರಾ ಅಂತೂ ಅಳ್ತಾ ಇಲ್ಲ ಫ್ರೆಂಡ್ಸ್, ನಾನು ತಿಂದೇ ಇಲ್ಲ ಏನೂ ಸಹಿತ, ಎಲ್ಲದೂ ಸಹಿತ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ದು ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಏನು ಟೇಸ್ಟ್ ಮಾಡೋದಕ್ಕೂ ಸಹಿತ ಆಗಲಿಲ್ಲ. ಮಸಾಲೆ ದೋಸೆ ಸಖತ್ತಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಸ್ವಲ್ಪ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿತ್ತು.
ಗಗನ ತಿಂದ್ಲು, ರಂಗ ಇಬ್ಬರು ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು. ಆದರೆ ಯಶಿಕಾ ತಿನ್ನಲಿಲ್ಲ. ತಿನ್ಸೋದಕ್ಕೆ ಹೋದರೆ ಅವಳು ಯಾಕೋ ವಾಮಿಟೆಲ್ಲ ಫುಲ್ಲು ವಾಮಿಟಿಂಗ್ ಎಲ್ಲ ಮಾಡಿದ್ಲು. ನನಗೆ ವಾಮಿಟೆಲ್ಲ ಬರ್ತಾಯಿತ್ತು, ಆದರೆ ವಾಮಿಟಿಂಗ್ ಮಾಡಲಿಲ್ಲ, ಜಾಸ್ತಿ ತಿಂತಾಯಿದ್ಲ ಯಶಿಕಾ. ಮನೆಗೆ ಬಂದ್ವಿ, ಮನೆಗೆ ಪಾರ್ಸೆಲ್ಲ ಕಟ್ಟಿಸ್ಕೊಂಬಂದಿದ್ವಿ. ಮನೇಲಿ ಚೆನ್ನಾಗಿ ತಿಂದ್ಲು ಮಾತ್ರ. ಚಟ್ನಿ ಎಲ್ಲ ತುಂಬ ಚೆನ್ನಾಗಿ ಸಖತ್ತಾಗಿ ಮಾಡಿದರು ಫ್ರೆಂಡ್ಸ್. ಎಲ್ಲದೂ ಸಹಿತ ತುಂಬ ಹೆಲ್ದಿಯಾಗೆ ಮಾಡಿದರು. ಜಾಸ್ತಿ ಒಂದೊಂದು ಹತ್ರ ಹೋಟೆಲಲ್ಲಿ ಮಾಡಿ ತಿಂತಾಯಿದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಬರ್ತಾ ಇರುತ್ತೆ. ಇದ್ರಲ್ಲಿ ಹಂಗಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಬರ್ತಾ ಇಲ್ಲ, ತುಂಬ ಚೆನ್ನಾಗಿ ಮಾಡಿ ಕೊಟ್ಟಿದ್ರು. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಬನ್ನಿ ಫ್ರೆಂಡ್ಸ್, ಇವಾಗ ತಿಂದ್ಬಿಟ್ಟು ಮನೆಗೆ ಹೋಗೋದಷ್ಟೇ. ನೋಡಿ, ಇದೇ ರಂಗನಾಥ್ ಕೆಫೆ. ಎಲ್ಲಿ ಎಷ್ಟೆಷ್ಟು ಮಸಾಲೆ ದೋಸೆ ಇದೆ ಅಂತಂದರೆ ಇಡ್ಲಿ ಎಲ್ಲ ಸಿಗುತ್ತೆ, ರಾಗಿ ದೋಸೆ ಸಿಗುತ್ತೆ, ಮತ್ತು ತುಪ್ಪ ಸೆಟ್ ದೋಸೆ ಎಲ್ಲ ಸಿಗುತ್ತೆ, ತುಪ್ಪ ರಾಗಿ ದೋಸೆ ಸಿಗುತ್ತೆ, ಗೀ ರಾಗಿ ದೋಸೆ ಅಂತೂ ತುಂಬ ಅಲ್ಟಿಮೇಟಾಗಿರುತ್ತೆ. ಎಲ್ಲದೂ ಸಹಿತ ನೀವು ಹೋಗಿ ಇದು ಮಾಡ್ಬೋದು, ತಿನ್ಬೋದು. ವೆರೈಟಿ ಫುಡ್ಡೆಲ್ಲ ಸಿಗುತ್ತೆ ಕಡಿಮೆ ಬೆಲೆಗೂ ಸಹಿತ ನಿಮಗೆ. ತುಪ್ಪದಲ್ಲೇ, ಬರೀ ತುಪ್ಪದಲ್ಲಿ ಮಾಡಿರ್ತಾರಲ್ವ, ತುಂಬ ರುಚಿಯಾಗಿರುತ್ತೆ. ಇವಾಗ ತಿನ್ಕೊಂಡು ಮನೆಗೆ ಹೋಗೋದು. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ ನಾವಂತೂ. ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ಔಟ್ಸೈಡ್ ಹೋಗಬೇಕು ಅಂತ ಅನ್ನಿಸ್ತು. ಔಟ್ಸೈಡ್ ಹೋಗಿ ಬಂದಿದ್ದಕ್ಕೆ ಸ್ವಲ್ಪ ಮೈಂಡ್ ಫ್ರೀ ಅಂತ ಅನ್ನಿಸ್ತು. ಸ್ವಲ್ಪ ಮೈಕೈ ನೋವು ಸಹಿತ ಇತ್ತು. ಕಾರ್ ಬುಕ್ ಮಾಡ್ಕೊಂಡು ಹೋಗಿದ್ದು, ನಮ್ಮದೇ ರಂಗ ಫ್ರೆಂಡೇ ಅಣ್ಣದು ಕಾರ್ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಬನ್ನಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ವಿ. ಡೋರ ಮಲ್ಕೊಳ್ಳೋ ಥರ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಗದ್ದ ಕೆಳಗಿಳೆ ಬಿಟ್ಕೊಂಡು ಅವಳಂತೂ ಮಲ್ಕೋಬೇಕು ಅಂತ ಇದು ಮಾಡ್ತಾ ಇದ್ದಾಳೆ. ಅವಳದೇ ಸ್ವಲ್ಪ ಆರಾಮಾಗಿ ಯಾವುದೇ ರೀತಿಯಾಗಿ ಟೆನ್ಷನ್ ತೊಗೊಳ್ದಲೇ ಇದು ಮಾಡ್ತಾ ಇದ್ದಾಳೆ. ಗಗನ ಮತ್ತು ಯಶಿಕಾ ಇಬ್ಬರು ನಿದ್ದೆ ಮಾಡ್ತಾ ಇದ್ದಾರೆ. ನಾನು ಎದ್ಬಿಟ್ಟಿದ್ದೆ, ಇನ್ನೇನು ಮನೆ ಹತ್ರ ಬಂತು ಅಂತ. ಅಲ್ಲೇ ಸ್ವಲ್ಪ ವಿಡಿಯೋನ ತೆಕ್ಕೊಂಡಿದ್ದೆ. ಇದು ಮನೆಗೆ ಬಂದು ವಿಡಿಯೋ ಮಾಡ್ತಾ ಇದ್ದು. ಡೋರಂತೂ ಎಷ್ಟು ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ, ಅದು ಡ್ಯಾನ್ಸು ಸಾಂಗ್ ಹಾಕಿದ್ದೀವಲ್ವ ಡೆಕ್ಕಲ್ಲಿ, ಅದೆಲ್ಲ ಕೇಳಿಸ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ. ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್. ಆ ಡೋರ ಪುಟ್ ಪುಟಾಣಿ ಕಾಲು ಹಾಕೊಂಡು ಮುಂದೆ ಹೋಗೋದು, ಅವಳನ್ನ ಇಟ್ಕೊಂಡ್ರೆ ಸಾಕು, ಅವಳೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಇದು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾಳೆ ನೋಡಿ. ಒಂದು ಕಾಲು ಹಾಕೋದು ಮತ್ತು ಈ ಕಾಲಲ್ಲಿ ಡ್ಯಾನ್ಸ್ ಮಾಡೋದು, ಸ್ಟೆಪ್ ಹಾಕೋದು ಅದೆಲ್ಲ ಮಾಡ್ತಾಯಿದ್ಲು. ಅದ್ರ ಜೊತೆಗೆ ಯಶಿಕಾನಂತೂ ಅವಳಂತೂ ಬಂದು ಫ್ರಾಕ್ ಹಾಕಿದರೆ ಅವಳಿಗೆ ಆಗೋದಿಲ್ಲ, ಫ್ರಾಕ್ ಹಾಕೋದು ಬೇಡ ಅಂತ ಹೇಳ್ತಾ ಇರ್ತಾಳೆ. ಬಂದಿದ ತಕ್ಷಣ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ನೈಟ್ ಡ್ರೆಸ್ ಹಾಕಿದ್ದೀವಿ ಯಶಿಕಾಗೆ. ನಮ್ಮ ಡೋರಾಗೆ ಇನ್ನೂ ಚೇಂಜ್ ಮಾಡಿಲ್ಲ, ಬರೀ ಟೀ ಶರ್ಟ್ ಮಾತ್ರ ಅದೇ ಇರಲಿ ಚೆನ್ನಾಗಿ ಕಾಣ್ತಾಳೆ ಅಂತ ಹಾಕಿದ್ವಿ. ಕೆಳಗಡೆದೆಲ್ಲ ಇದೆಲ್ಲ ಬಿಟ್ಬಿಟ್ಟು ಬಿಚ್ಚಿ ಬನ್ನಿ ಇವಾಗ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ, ತುಂಬ ಸಿಂಪಲಾಗಿತ್ತು. ವಿಡಿಯೋನ ಸಹಿತ ಶೂಟ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ತುಂಬ ಕಷ್ಟ ಆಯಿತು. ಅದು ಎಡಿಟಿಂಗ್ ಮಾಡೋ ಅಷ್ಟೊತ್ತಿಗೆ ಇನ್ನೂ ಕಷ್ಟ ಆಗುತ್ತೆ. ವಿಡಿಯೋ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್. ಒಬ್ಬೊಬ್ಬರು ಬ್ಯಾಡ್ ಕಮೆಂಟ್ ಮಾಡ್ತಾರಲ್ವ, ಅಯ್ಯಪ್ಪ ಅದೇನು ಕಮೆಂಟ್ ನೋಡ್ದಲ್ಲೇ ಮಾಡ್ತಾರೆ ಅಂತ ಅನಿಸುತ್ತೆ. ವಿಡಿಯೋ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ನಾವು ವಿಡಿಯೋ ಮಾಡ್ಬೋದಾ ಇಲ್ವಾ ಅಂತ ಕೇಳ್ತಾ ಇದ್ವಿ. ಖಂಡಿತವಾಗಿ ವಿಡಿಯೋ ಮಾಡಿ. ನನ್ನ ಕಡೆಯಿಂದ ಯಾರೆಲ್ಲ ವಿಡಿಯೋ ಮಾಡ್ತಿದ್ದೀರಾ, ನನ್ನ ಕಡೆಯಿಂದ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಖಂಡಿತವಾಗಿ ಸಪೋರ್ಟ್ ಮಾಡೇ ಮಾಡ್ತೀನಿ. ಯಾವ ರೀತಿಯಾಗಿ ಬೇಕು ಏನು ಬೇಕು ಅಂತ ಅಂದರೆ ಖಂಡಿತವಾಗಿ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ವಿಡಿಯೋ ಮಾಡಿ ಫ್ರೆಂಡ್ಸ್, ಒಂದೊಳ್ಳೆ ರೀಚ್ ಆಗಿಬಿಟ್ರೆ ಈ ಯೂಟ್ಯೂಬ್ ಕಡೆಯಿಂದ ಒಂದೊಳ್ಳೆ ಸಂಬಳನ ಪಡ್ಕೊಳ್ಬೋದು. ಆರಾಮ್ಸೆ ಮನೆಯಲ್ಲೇ ಕೂತ್ಕೊಂಡು 10,000ದಿಂದ ಲಕ್ಷಾಂತರ ರೂಪಾಯಿ ದುಡ್ಡು ದುಡ್ಕೊಳ್ಬೋದು. ಲಕ್ಷಾಂತರ ರೂಪಾಯಿ ದುಡ್ಡು ದುಡ್ಕೊಳ್ತಾ ಇದ್ದಾರೆ. ನಂದು ಲಕ್ಷಾಂತರ ರೂಪಾಯಿ ದುಡ್ಡೆಲ್ಲ ಒಂದು 2-3 ತಿಂಗಳಿಗೆ ಒಂದು ಸ್ವಲ್ಪ 10,000ದೊಳಗಡೆ ಬಂದರೆ ಸಾಕು ಅಂತ ಅನ್ನಿಸ್ತಾ ಇದೆ. ವ್ಯೂಸ್ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಆ ವ್ಯೂಸು ತುಂಬ ಚೆನ್ನಾಗಿ ರೀಚ್ ಆಗಿಬಿಟ್ರಂತೂ ನನಗೂ ಸ್ವಲ್ಪ ಅಮೌಂಟೆಲ್ಲ ಮಂತ್ಲಿ ಮಂತ್ಲಿ ಅಮೌಂಟ್ ಬರ್ತಾ ಇದೆ. ಇವಾಗಂತೂ ಮಂತ್ಲಿ ಮಂತ್ಲಿ ಅಮೌಂಟ್ ಬರ್ತಾ ಇಲ್ಲ ಫ್ರೆಂಡ್ಸ್. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಆದಷ್ಟು ಜನ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿದ್ರೇ, ನೀವು ನೋಡಿದ್ರೇ ನಮಗೆ ದುಡ್ಡು ಬರೋದಕ್ಕೆ ಸಾಧ್ಯ ಆಯಿತಾ? ಇಲ್ಲ ಅಂತಂದರೆ ದುಡ್ಡು ಬರೋದೇ ಇಲ್ಲ. ಓಕೆನಾ? ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of love.